ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗೆ ಹೇಳ ಹೊರಟಿರುವ ಕತೆ ಯಾವುದೇ ಸಿನಿಮಾ ಕತೆಗಿಂತ ಕಮ್ಮಿಯಿಲ್ಲ. ಕೋಟೆನಾಡು ಚಿತ್ರದುರ್ಗದ ಶಾಸಕ, ಕಾಂಗ್ರೆಸ್ ನಾಯಕ, ಖ್ಯಾತ ನಟ ದೊಡ್ಡಣ್ಣನವರ ಅಳಿಯ ಅಂತಲೇ ಫೇಮಸ್ ಆಗಿರುವ ಕೆಸಿ ವೀರೇಂದ್ರ ಅಲಿಯಾಸ್ ಪಪ್ಪಿ. ಈ ಹೆಸರು ಕೇಳಿದ ತಕ್ಷಣ ನಿಮಗೆ ಏನು ನೆನಪಾಗುತ್ತೆ? ರಾಜಕಾರಣನ, ಕೋಟ್ಯಾಧಿಪತಿನ ಅಥವಾ ಬಾತ್ರೂಮ್ನಲ್ಲಿ ಕೋಟಿ ಕೋಟಿ ಬಚ್ಚಿಟ್ಟಿದ್ದ ಕುಳಾನ? ಆದ್ರೆ ಈಗ ಬಂದಿರೋ ಸುದ್ದಿ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಬಾತ್ರೂಮ್ ಕತೆ ಹಳೆದಾಯ್ತು, ಈಗಿನದು ಅದಕ್ಕಿಂತ ದೊಡ್ಡದು. ನೇರವಾಗಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಎಂಟ್ರಿ ಕೊಟ್ಟಿದೆ. ಏನಿದು ಪಪ್ಪಿಯ ಹೊಸ ಅವತಾರ? ದುಡ್ಡಿನ ಕೋಟೆ ಒಳಗೆ ನಿಜವಾಗಿ ಏನೇನಿದೆ? ಬರೀ ಕೇಜಿಗಟ್ಟಲೆ ಚಿನ್ನ, ಎಕರೆಗಟ್ಟಲೆ ಜಮೀನಷ್ಟೇನಾ, ಅಥವಾ ತೆರೆಮರೆಯಲ್ಲಿ ಬೇರೆದೇ ಆಟ ನಡೀತಾ ಇದೆಯಾ? ಎಲ್ಲವನ್ನ ಹೇಳ್ತೀವಿ. ಈ ಕತೆಗೆನ ನೀವು ಎಲ್ಲೂ ಮಿಸ್ ಮಾಡ್ಕೊಂಡ್ಲೇಬೇಡಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ಪ್ರತಿ ನಿಮಿಷವೂ ನಿಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊನ್ನೆ ಮೊನ್ನೆ ಅಂದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ವಾರದಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಒಂದು ದೊಡ್ಡ ಭೂಕಂಪವೇ ಆಯಿತು. ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿಯವರ ಮೇಲೆ ಇಡಿ ಅಧಿಕಾರಿಗಳು ಮುಗಿಬಿದ್ರು. ಬೆಂಗಳೂರು, ಚಿತ್ರದುರ್ಗ, ಹುಬ್ಬಳ್ಳಿ, ಮುಂಬೈ, ಜೋಧ್ಪುರ್ ಅಷ್ಟೇಗೆಲ್ಲ ಪಾರ್ಟಿ ರಾಜಧಾನಿ ಗೋವಾದಲ್ಲೂ ಸಹ ಏಕಕಾಲಕ್ಕೆ ಮೂವತ್ತು ಕಡೆ ದಾಳಿಯನ್ನ ನಡೆಸಿದ್ರು. ದಾಳಿ ಅಂದ್ರೆ ಸುಮ್ಮನೆ ದಾಳಿಯಲ್ಲ, ಅಧಿಕಾರಿಗಳಿಗೆ ಸಿಕ್ಕಿದ್ದು ನೋಡಿ ಕಣ್ಣು ಬಾಯಿ ಬಿಡೋ ಸರದಿ ಇಡೀ ಕರ್ನಾಟಕದಾಗಿತ್ತು. ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿ ನಗದು, ಅದರಲ್ಲೂ ಒಂದು ಕೋಟಿ ರೂಪಾಯಿ ಫಾರಿನ್ ಕರೆನ್ಸಿಯಂತೆ. ಅಷ್ಟೇನಾ ಅಂದ್ಕೋಬೇಡಿ, ಆರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ಆಭರಣಗಳು, ಹತ್ತು ಕೆಜಿ ಬೆಳ್ಳಿ ಜೊತೆಗೆ ನಾಲ್ಕು ಐಷಾರಾಮಿ ಕಾರುಗಳನ್ನ ಸೀಸ್ ಮಾಡಲಾಗಿದೆ. ಆದ್ರೆ ಅಸಲಿ ಟ್ವಿಸ್ಟ್ ಇದ್ದಿದ್ದೇ ಬೇರೆ. ಈ ದಾಳಿ ನಡೆಯುವಾಗ ವೀರೇಂದ್ರ ಪಪ್ಪಿ ಎಲ್ಲಿದ್ರು ಗೊತ್ತಾ? ಕರ್ನಾಟಕದಲ್ಲಿ ಇರ್ಲೇ ಇಲ್ಲ. ಅವರು ತಮ್ಮ ಸಹಚರರ ಜೊತೆ ಇದ್ದದ್ದು ಸಿಕ್ಕಿಂನ ಗ್ಯಾಂಗ್ಟಾಕ್ನಲ್ಲಿ. ಯಾಕೆ ಹೋಗಿದ್ರು ಅಂತ ಕೇಳಿದ್ರೆ ನೀವು ದಂಗಾಗೋಗ್ತೀರಾ. ಅಲ್ಲಿ ಕ್ಯಾಸಿನೋ ನಡೆಸಕ್ಕೆ ಜಾಗವನ್ನ ಲೀಸ್ ತಗೊಳ್ಳೋಕೆ ಹೋಗಿದ್ರಂತೆ. ಇಡಿ ಅಧಿಕಾರಿಗಳು ಪಪ್ಪಿಯನ್ನ ಅಲ್ಲೇ ಅಂದ್ರೆ ಗ್ಯಾಂಗ್ಟಾಕ್ನಲ್ಲೇ ಬಂಧಿಸಿ ಬೆಂಗಳೂರಿಗೆ ಕರೆತಂದಿದ್ದಾರೆ. ಇಷ್ಟಕ್ಕೂ ಇಡಿ ಎಂಟ್ರಿ ಆಗಿದ್ಯಾಕೆ? ಅವರ ಮೇಲೆ ಬಂದಿರೋ ಆರೋಪವಾದ್ರೂ ಏನ್ ಗೊತ್ತಾ? ಇಡೀ ದೇಶವನ್ನೇ ವ್ಯಾಪಿಸಿರುವ ಅಕ್ರಮ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ಜಾಲದ ಕಿಂಗ್ ಪಿನ್ ಅನ್ನೋ ಗಂಭೀರವಾದಂತಹ ಆರೋಪ. King five six seven, Raja five six seven, Pappi S zero zero three ಈ ತರಹದ ಹಲವಾರು ಆನ್ಲೈನ್ ಬೆಟ್ಟಿಂಗ್ ಸೈಟ್ಗಳನ್ನ ಪಪ್ಪಿ ಅವರೇ ನಡೆಸ್ತಾಗಿದ್ರು ಅನ್ನೋದು ಇಡಿ ಆರೋಪವಾಗಿದೆ. ಅಷ್ಟೇಗೆಲ್ಲ, ಅವರ ಸಹೋದರ ಕೆಸಿ ತಿಪ್ಪೇಸ್ವಾಮಿ ದುಬೈನಿಂದಲೇ ಮೂರು ಕಂಪನಿಗಳ ಮೂಲಕ ಈ ವ್ಯವಹಾರದ ಬ್ಯಾಂಕೆಡ್ ಆಪರೇಷನ್ ಅನ್ನ ನೋಡ್ಕೊಂತಿದ್ರು ಅಂತಾನೂ ತನಿಖೆಯಿಂದ ಗೊತ್ತಾಗಿದೆ. Dubai connection, online betting, casino ಇದನ್ನೆಲ್ಲ ಕೇಳಿದ್ರೆ ಪಪ್ಪಿಯವರದ್ದು ಬರೀ ರಾಜಕೀಯ ವ್ಯಕ್ತಿತ್ವ ಅಲ್ಲ, ಅದರ ಆಚೆಗೆ ಒಂದು ದೊಡ್ಡ ಸಾಮ್ರಾಜ್ಯವೇ ಇದೆ ಅನ್ನೋದು ಅನುಮಾನ ಬರೋದಂತೂ ಸಹಜ. ಆದ್ರೆ ಪಪ್ಪಿಯವರಿಗೆ ಈ ತರಹದ ದೊಡ್ಡ ದಾಳಿಗಳು ಹೊಸತೇನಲ್ಲ. ನಿಮಗೆ ನೆನ್ಪಿದ್ಯಾ, ಎರಡ್ ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಆದ ಸಮಯ ಅದು. ಇಡೀ ದೇಶದಲ್ಲಿ ಪ್ರಧಾನಿ ಮೋದಿ ಅವರು ಐದು ನೂರು ಮತ್ತು ಸಾವಿರ ರೂಪಾಯಿ ನೋಟುಗಳನ್ನ ಬ್ಯಾನ್ ಮಾಡಿ ಅಂತ ಶಾಕ್ ಕೊಟ್ಟಿದ್ರು. ಹಳೆ ನೋಟು ಬದಲಾಯಿಸಿಕೊಳ್ಳಕ್ಕೆ ಜನ ಬ್ಯಾಂಕ್ ಮುಂದೆ ಉದ್ದುದ್ದ ಕ್ಯೂ ನಿಂತಿದ್ರು. ಅದೇ ಸಮಯದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿರುವ ವೀರೇಂದ್ರ ಪಪ್ಪಿ ಅವರು ಆಗ ಜೆಡಿಎಸ್ ಪಕ್ಷದಲ್ಲಿದ್ರು. ಅವರ ಮನೆ ಮೇಲೆ IT ದಾಳಿಗಳು ಸಹ ಆಗುತ್ತೆ. ಅಧಿಕಾರಿಗಳು ಮನೆ ತುಂಬಾ ಹುಡುಕಿದ್ರು, ಎಲ್ಲೂ ಏನೂ ಸಿಗ್ಲಿಲ್ಲ. ಕೊನೆಗೆ ಯಾರು ಊಹಿಸದ ಜಾಗದಲ್ಲಿ ಅವರಿಗೆ ಜಾಕ್ಪಾಟ್ ಹೊಡೆದಿತ್ತು. ಅದು ಪಪ್ಪಿಯವರ ಮನೆಯ ಬಾತ್ರೂಮ್ನಲ್ಲಿ. ಅಲ್ಲಿ ಗೋಡೆಯ ಟೈಲ್ಸ್ ಹಿಂದೆ ಒಂದು ಸೀಕ್ರೆಟ್ ಸ್ವಿಚ್ ಇತ್ತಂತೆ. ಅದನ್ನ ಒತ್ತಿದ ತಕ್ಷಣ ಗೋಡೆಯ ಒಂದು ಭಾಗ ತೆರೆದುಕೊಳ್ತು. ಅದರೊಳಗೆ ಒಂದು ಸೀಕ್ರೆಟ್ ಲಾಕರ್ ಕೂಡ ಇರುತ್ತೆ. ಅಧಿಕಾರಿಗಳು ಆ ಲಾಕರ್ ತೆಗೆದಾಗ ಅವರ ಕಣ್ಣುಗಳು ಅವರನ್ನೇ ನಂಬೋಕಾಗ್ಲಿಲ್ವಂತೆ. ಅದರೊಳಗೆ ಬರೀ ಕಂತೆ ಕಂತೆ ನೋಟುಗಳು. ಅದೆಷ್ಟು ಗೊತ್ತಾ? ಬರೋಬ್ಬರಿ ಐದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನಗದು. ಅದರಲ್ಲೂ ಬಹುತೇಕ ಎಲ್ಲವೂ ಹೊಚ್ಚ ಹೊಸ ಎರಡು ಸಾವಿರ ರೂಪಾಯಿ ನೋಟುಗಳೇ. ದೇಶದ ಜನ ಹೊಸ ನೋಟಿಗಾಗಿ ಪರದಾಡ್ತಾಗಿದ್ರೆ ಇಲ್ಲಿ ಬಾತ್ರೂಮ್ ಗೋಡೆ ಒಳಗಿನಿಂದ ಕೋಟಿ ಕೋಟಿ ಹೊಸ ನೋಟುಗಳು ಹೊರ ಬರ್ತಾಗಿದ್ವು. ಅಷ್ಟಕ್ಕೆ ಮುಗಿಲಿಲ್ಲ, ಅದೇ ಲಾಕರ್ನಲ್ಲಿ ಇಪ್ಪತ್ತೆಂಟು ಕೆಜಿ ಬಂಗಾರದ ಬಿಸ್ಕೆಟ್ಗಳು, ನಾಲ್ಕು ಕೆಜಿ ಚಿನ್ನದ ಒಡವೆಗಳು ಕೂಡ ಸಿಕ್ಕಿದ್ವು. ಈ ಘಟನೆ ಇಡೀ ದೇಶದಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಫಿಲ್ಮಿ ಸ್ಟೈಲ್ನಲ್ಲಿ ಬಾತ್ರೂಮ್ನಲ್ಲಿ ಸೀಕ್ರೆಟ್ ಚೇಂಬರ್ ಮಾಡಿಸಿ ಹಣ ಬಚ್ಚಿಟ್ಟಿದ್ದ ಪಪ್ಪಿಯವರ ಐಡಿಯಾ ಕೇಳಿ ಜನ ದಂಗಾಗಿದ್ರು. ಆಮೇಲೆ ಈ ಇಡೀ ಪ್ರಕರಣ ಸಿಬಿಐ ಕೈಗೂ ಹೋಯ್ತು. ಬ್ಯಾಂಕ್ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಹಳೆ ನೋಟುಗಳನ್ನ ಹೊಸ ನೋಟುಗಳಿಗೆ ಅಕ್ರಮವಾಗಿ ಬದಲಾಯಿಸಿಕೊಂಡಿದ್ದಾರೆ ಅನ್ನೋ ಆರೋಪವೂ ಕೇಳಿಬಂದಿತ್ತು. ಆದ್ರೆ ಕಾಲ ಉರುಳಿತು, ಆ ಕೇಸ್ ಏನಾಯ್ತೋ ಜನ ನಿಧಾನವಾಗಿ ಮರೆತೆ ಹೋದ್ರು. ಪಪ್ಪಿ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬಂದ್ರು. ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಚಿತ್ರದುರ್ಗದಿಂದ ಸ್ಪರ್ಧಿಸಿ ಐದು ಬಾರಿ ಶಾಸಕರಾಗಿದ್ದ ಜಿಎಚ್ ತಿಪ್ಪಾರೆಡ್ಡಿಯವರನ್ನೇ ಸೋಲಿಸಿ ಶಾಸಕರಾಗಿ ವಿಧಾನಸಭೆ ಪ್ರವೇಶವನ್ನು ಮಾಡ್ತಾರೆ. ಒಬ್ಬ ರಾಜಕಾರಣಿಯ ಜೀವನ ಶೈಲಿ, ಆಸ್ತಿಪಾಸ್ತಿ ಬಗ್ಗೆ ಜನರಿಗೆ ಸಹಜವಾಗಿಯೇ ಕುತೂಹಲ ಇರುತ್ತೆ. ಆದ್ರೆ ವೀರೇಂದ್ರ ಪಪ್ಪಿ ಈ ವಿಷಯದಲ್ಲಿ ಎಲ್ಲರನ್ನೂ ಮೀರಿಸ್ತಾರೆ. ಅವರು ಚುನಾವಣಾ ಸಮಯದಲ್ಲಿ ಸಲ್ಲಿಸಿದ್ದಂತಹ ಅಫಿಡವಿಟ್ ನೋಡಿದ್ರೆ ತಲೆ ತಿರುಗೋದಂತೂ ಗ್ಯಾರಂಟಿ. ಅವರದ್ದು ಅವರ ಕುಟುಂಬದ್ದು ಸೇರಿ ಒಟ್ಟು ಆಸ್ತಿ ಸುಮಾರು ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ. ಬ್ಯಾಂಕ್ ಬ್ಯಾಲೆನ್ಸ್ ನೋಡೋದಾದ್ರೆ ವಿವಿಧ ಬ್ಯಾಂಕುಗಳಲ್ಲಿ ಇಟ್ಟಿರೋ ಫಿಕ್ಸೆಡ್ ಡೆಪಾಸಿಟ್ಗಳೇ ಬರೋಬ್ಬರಿ ಐವತ್ತೈದು ಕೋಟಿ ರೂಪಾಯಿಯಂತೆ. ಇನ್ನು ಚಿನ್ನ ಬೆಳ್ಳಿ ಇಪ್ಪತ್ತೊಂದು ಕೆಜಿ ಬಂಗಾರ, ಹತ್ತು ಕೆಜಿ ಬೆಳ್ಳಿ. ರಿಯಲ್ ಎಸ್ಟೇಟ್ ಬಗ್ಗೆ ನೋಡೋದಾದ್ರೆ ನೂರ ಹದಿನೈದು ಕೋಟಿ ಮೌಲ್ಯದ ಕೃಷಿ ಭೂಮಿ, ಎಂಬತ್ತಾರು ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ, ಬೆಂಗಳೂರು ಮತ್ತು ಚಿತ್ರದುರ್ಗದಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವ ಮನೆಗಳು, ಎಂಬತ್ತಕ್ಕೂ ಹೆಚ್ಚು ನಿವೇಶನಗಳು, ಐಷಾರಾಮಿ ಕಾರುಗಳು. ಇವರ ಬಳಿ ಎರಡು ಕೋಟಿ ಎಪ್ಪತ್ತೇಳು ಲಕ್ಷ ಮೌಲ್ಯದ ರೇಂಜ್ ರೋವರ್ ಕಾರಿದೆ. ಇನ್ನು ತೊಂಬತ್ತೊಂದು ಲಕ್ಷ ಮೌಲ್ಯದ ಮರ್ಸಿಡೀಸ್ ಬೆಂಜ್ ಇದೆ. ಇನೋವಾ, ಸ್ಕಾರ್ಪಿಯೋ ಕಾರುಗಳು ಲಿಸ್ಟ್ ದೊಡ್ಡದಾಗೇ ಇದೆ. ಇನ್ನು ಇವರ ಬಿಸ್ನೆಸ್ ಬಗ್ಗೆ ನೋಡೋದಾದ್ರೆ Ratna gaming solution, Stuti infra, Puppy tours and travels ಹೀಗೆ ಹಲವು ಕಂಪನಿಗಳಲ್ಲಿ ಕೋಟ್ಯಾಂತರ ರೂಪಾಯಿ ಷೇರುಗಳನ್ನು ಹೊಂದಿದ್ದಾರೆ. ತಿಂಗಳಿಗೆ ಸರಾಸರಿ ಎರಡು ಕೋಟಿಯ ಎಂಬತ್ತು ಲಕ್ಷ ರೂಪಾಯಿ ಆದಾಯವನ್ನು ಗಳಿಸ್ತಾಗಿದ್ದಾರೆ. ಅಂದ್ರೆ ದಿನಕ್ಕೆ ಒಂಬತ್ತು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ದಿನಕ್ಕೆ ಸುಮಾರು ಹತ್ತು ಲಕ್ಷ ರೂಪಾಯಿ ಆದಾಯ ಇದೆ. ಇಷ್ಟೆಲ್ಲ ಆಸ್ತಿ, ಇಷ್ಟೆಲ್ಲ ಬಿಸ್ನೆಸ್. ಇನ್ನು ಇವೆಲ್ಲದರ ಮೂಲ ಕೇಳಿದ್ರೆ ಕೃಷಿ, ಬಾಡಿಗೆ ಮತ್ತು ಬಿಸ್ನೆಸ್ ಅಂತ ಅವರು ಹೇಳ್ತಾರೆ. ಆದ್ರೆ ಈಗ ಇಡಿ ದಾಳಿಯ ನಂತರ ಈ ದುಡ್ಡಿನ ಕೋಟೆಯ ಅಡಿಪಾಯವೇ ಬೇರೇನೋ ಇದೆ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ವೀರೇಂದ್ರ ಪಪ್ಪಿ ಕೇವಲ ಒಬ್ಬ ಬಿಸ್ನೆಸ್ ಮ್ಯಾನ್ ಅಲ್ಲ, ಅವರು ಈಗ ಜನರಿಂದ ಆಯ್ಕೆಯಾದ ಶಾಸಕರು ಹೌದು. ಚುನಾವಣೆಯಲ್ಲಿ ಗೆದ್ದ ಮರುದಿನವೇ ಅವರು ತಮ್ಮ ಕ್ಷೇತ್ರದ ಕಾಂಟ್ರಾಕ್ಟರ್ಗಳ ಮೀಟಿಂಗ್ ಅನ್ನ ಕರೆದು ಇನ್ಮುಂದೆ ಯಾವುದೇ ಕಮಿಷನ್ ಕೊಡಬೇಕಾಗಿಲ್ಲ, ಕೆಲಸವನ್ನ ಚೆನ್ನಾಗಿ ಮಾಡಬೇಕು ಅಷ್ಟೇ ಅಂತ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರಂತೆ. ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅವ್ಯವಸ್ಥೆ ಸರಿಪಡಿಸಲು ಸೂಚನೆಯನ್ನು ಸಹ ಕೊಟ್ಟಿದ್ರು. ಹಿಂದಿನ ಶಾಸಕರ ಕಾಲದಲ್ಲಿ ಆಗದ ಅಭಿವೃದ್ಧಿ ಕೆಲಸಗಳನ್ನ ಪಪ್ಪಿ ಮಾಡ್ತಾರೆ, ನಮ್ಮ ಕ್ಷೇತ್ರವನ್ನ ಉದ್ಧಾರ ಮಾಡ್ತಾರೆ ಅಂತ ಕ್ಷೇತ್ರದ ಜನ ದೊಡ್ಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಈಗಿನ ಈ ಇಡಿ ಬಂಧನ, ಬೆಟ್ಟಿಂಗ್, ಹವಾಲಾ, ದುಬೈ ಕನೆಕ್ಷನ್ ಆರೋಪಗಳೆಲ್ಲವೂ ಅವರ ರಾಜಕೀಯ ಭವಿಷ್ಯದ ಮೇಲೆ ದೊಡ್ಡ ಕಪ್ಪು ಚುಕ್ಕಿಯಾಗಿ ಪರಿಣಮಿಸಲಿದೆ. ಒಂದೆಡೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತನಾಡುವ ಜನನಾಯಕ, ಮತ್ತೊಂದೆಡೆ ದೇಶದ ಕಾನೂನನ್ನೇ ಗಾಳಿಗೆ ತೂರಿ ಅಕ್ರಮ ಸಾಮ್ರಾಜ್ಯವನ್ನ ಕಟ್ಟಿರೋ ಆರೋಪಿ. ಸತ್ಯ ಯಾವುದು, ಸುಳ್ಳು ಯಾವುದು? ಎರಡ್ ಸಾವಿರದ ಹದಿನಾರರ ಬಾತ್ರೂಮ್ ರಹಸ್ಯದಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದರ ಗ್ಯಾಂಗ್ಟಕ್ ಬಂಧನದವರೆಗೆ ವೀರೇಂದ್ರ ಪಪ್ಪಿಯವರ ಕತೆ ರೋಚಕ ತಿರುವುಗಳನ್ನೇ ಪಡೆದುಕೊಳ್ಳುತ್ತಾ ಸಾಗಿದೆ. ಅವರ ಮೇಲಿನ ಆರೋಪಗಳು ನಿಜವೇ ಆಗಿದ್ರೆ ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ನಮ್ಮ ವ್ಯವಸ್ಥೆ ಒಳಗೆ ಹೇಗೆಲ್ಲ ಕಪ್ಪು ಹಣದ ಜಾಲ ಹರಡಿಕೊಂಡಿದೆ ಅನ್ನೋದಕ್ಕೆ ಒಂದು ಕನ್ನಡಿಯಂತಿದೆ. ತನಿಖೆ ಇನ್ನೂ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆಘಾತಕಾರಿ ಸತ್ಯಗಳು ಹೊರಬರಬಹುದು. ಈ ದುಡ್ಡಿನ ಕೋಟಿಯ ಹಿಂದಿನ ಅಸಲಿ ರಹಸ್ಯ ಬಯಲಾಗುತ್ತಾ? ವೀರೇಂದ್ರ ಪಪ್ಪಿ ಈ ಆರೋಪಗಳಿಂದ ನಿರ್ದೋಷಿಯಾಗಿ ಹೊರಬರ್ತಾರಾ ಅಥವಾ ಕಾನೂನಿನ ಕುಣಿಕೆಗೆ ಸಿಕ್ಕಿ ಬೀಳ್ತಾರಾ? ಕಾಲವೇ ಎಲ್ಲದಕ್ಕೂ ಉತ್ತರವನ್ನ ಕೊಡಬೇಕು. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ವೀರೇಂದ್ರ ಪಪ್ಪಿಯವರ ಈ ಕಥೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.